ಎಲ್ಲ ವಯೋಮಾನದವರಿಗಾಗಿ ರೋಗ ನಿರೋಧಕ ಶಕ್ತಿ ವೃದ್ಧಿಗಾಗಿ ಶುದ್ಧ ಅರಶಿಣದ ಸತ್ವ ಹರಿದ್ರಾರಸ. ಇದು ದೇಸಿ ಉತ್ಥಾನದ ಉತ್ಪನ್ನ.
ಇದು ಬರೀ ಗೆಲುವಲ್ಲ, ನಾರಿಶಕ್ತಿಯ ಸಾಕ್ಷಾತ್ಕಾರ. ನಿನ್ನೆ ಭಾರತದಾದ್ಯಂತ ಬಹುತೇಕ ಮಹಿಳೆಯರು ಶ್ರದ್ಧಾಭಕ್ತಿಗಳಿಂದ ತುಳಸಿ ಹಬ್ಬವನ್ನು ಆಚರಿಸ್ತಾ ಇದ್ದಾಗ ಅಲ್ಲಿ ಮುಂಬೈನ ನವನಗರ ನಾವಿ ಮುಂಬೈನಲ್ಲಿ ನಿರ್ಮಾಣವಾಗಿರೋ DY Patil ಬೃಹತ್ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ 11 ಮಂದಿ ಭಾರತೀಯ ಮಹಿಳಾ ಕ್ರಿಕೆಟ್ ಆಟಗಾರ್ತಿಯರು ಇತಿಹಾಸವನ್ನು ನಿರ್ಮಾಣ ಮಾಡ್ತಾಯಿದ್ರು. ಗಡಿಯಾರದ ಮುಳ್ಳು ಸರಿಯಾಗಿ 12 ಗಂಟೆ ತೋರಿಸ್ತಾ ಇರುವಾಗ ಕಟ್ಟ ಕಡೆಯ ಸೌತ್ ಆಫ್ರಿಕಾ ವಿಕೆಟ್ ಬಿತ್ತು. ಅದು ಯಾವ ರೀತಿಯಲ್ಲಿ ಆ 10ನೇ ವಿಕೆಟ್ನ ಕ್ಯಾಚ್ ಹಿಡಿದಿದ್ದು ಭಾರತೀಯ ಮಹಿಳಾ ತಂಡವನ್ನು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸಿರುವ ಕ್ಯಾಪ್ಟನ್ harmanpreetkaur ಗಾಳಿಯಲ್ಲಿ ಹಾರಿ ಆ ಕ್ಯಾಚ್ ಹಿಡ್ಕೊಂಡು ಸಂಭ್ರಮದಿಂದ ಓಡಾಡ್ತಾ ಹೋದಾಗ ಇಡೀ ಭಾರತೀಯರಲ್ಲಿ ರೋಮಾಂಚನ ಉಂಟಾಗಿದ್ದು ಸಹಜವೇ. ಇದು ಭಾರತದ ಮಹಿಳಾ ಕ್ರಿಕೆಟಿನ ಚಮತ್ಕಾರ. ಅಷ್ಟೇ ಅಲ್ಲ, ಇದುವರೆಗೂ ಕ್ರಿಕೆಟ್ ಅಂತಂದರೆ ಕೇವಲ ಗವಾಸ್ಕರ್, ತೆಂಡೂಲ್ಕರ್, ಕಪಿಲ್ ದೇವ್, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಸೌರವ್ ಗಂಗೂಲಿ ಅಂತ ಮಾತಾಡ್ತಾ ಇರ್ತಿದ್ವಿ. ಮಹಿಳಾ ಕ್ರಿಕೆಟ್ ಅಂತಂದರೆ ಮೂಗು ಮುರಿತಾ ಇದ್ರು. ಮಹಿಳಾ ಕ್ರಿಕೆಟ್ಗೆ ಪುರುಷ, ಅದು ಕ್ರಿಕೆಟು ಮಹಿಳೆಯರ ಆಟವೇ ಅಲ್ಲ ಅನ್ನೋ ಮನೋಧರ್ಮ ಒಂದು ಕಾಲದಲ್ಲಿತ್ತು, ಆ ಥರದ ಭಾವನೆ ಒಂದು ಕಾಲದಲ್ಲಿತ್ತು. ಕಳೆದ 25 ವರ್ಷಗಳಿಂದ ನಿಧಾನವಾಗಿ ಈ ಪರಿಸ್ಥಿತಿ ಬದಲಾಗ್ತಾ ಬಂದ್ಬಿಟ್ಟು ಇವತ್ತು ಸ್ವತಃ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿಯೇ ಕಳೆದ 5 ವರ್ಷಗಳಿಂದ ಮಹಿಳಾ ಕ್ರಿಕೆಟನ್ನು ತಾನೇ ವಹಿಸ್ಕೊಂಡ ಮೇಲೆ, ಅಂದರೆ ಅಖಿಲ ಭಾರತ ಮಹಿಳಾ ಕ್ರಿಕೆಟ್ ಸಂಘಟನೆಯನ್ನು ತನ್ನೊಡನೆ ವಿಲೀನಗೊಳಿಸ್ಕೊಂಡಾದಮೇಲೆ BCCI ಇವತ್ತು ಮಹಿಳಾ ಕ್ರಿಕೆಟನ್ನು ಕೂಡ ಪುರುಷರ ಕ್ರಿಕೆಟ್ಗೆ ಸರಿಸಮವಾಗಿ ಪೋಷಿಸ್ಕೊಂಡು ಪ್ರೋತ್ಸಾಹಿಸ್ಕೊಂಡು ಬರ್ತಾ ಇರೋದ್ರಿಂದ ನಿನ್ನೆಯ ದಿಗ್ವಿಜಯ ಸುಲಭವಾಯಿತು. ನಿನ್ನೆಯ ದಿಗ್ವಿಜಯ ಇನ್ನು ಮುಂದೆ ಕ್ರಿಕೆಟ್ ಅಂತಂದರೆ ಕೇವಲ ದಿಗ್ಗಜಗಳು, ದಂತಕಥೆಗಳು, ಲೆಜೆಂಡ್ ಅಂತ ಅನ್ಸ್ಕೊಂಡಿರೋ ಪುರುಷ ಆಟಗಾರರು ಮಾತ್ರವಲ್ಲ. ಇವತ್ತಿನ ಕ್ರಿಕೆಟ್ ಲೆಜೆಂಡ್ರು, ಭಾರತೀಯ ಕ್ರಿಕೆಟ್ನ ಲೆಜೆಂಡ್ಗಳಂದರೆ harmanpreetkaur, smritimandhana, deeptiSharma, shafaliverma, Jemimah Rodrigues ಇತ್ಯಾದಿಗಳು. ಅಂದರೆ ಯಾವ ರೀತಿ ಈ ಇಡೀ ವಿಶ್ವಕಪ್ ಪಂದ್ಯಾವಳಿನಲ್ಲಿ ಆರಂಭದಲ್ಲಿ 3 ಬಾರಿ ಸೋಲು ಅನುಭವಿಸಿದ್ರು ಕೂಡ ಧೃತಿಗೆಡದೆ ಸೆಮಿಫೈನಲ್ವರೆಗೆ ಬಂದು ಸೆಮಿಫೈನಲಲ್ಲಿ ಬಲಿಷ್ಠ ಆಸ್ಟ್ರೇಲಿಯಾ ತಂಡವನ್ನು ಧೀರೋದಾತ್ತ ರೀತಿಯಲ್ಲಿ ಸುಮಾರು 339 ರನ್ಗಳ ಗುರಿಯನ್ನು ಯಶಸ್ವಿಯಾಗಿ ಹಿಮ್ಮೆಟ್ಟಿದ ಭಾರತ ತಂಡ ಫೈನಲ್ಗೆ ಬಂದಾಗಲೇ ಆತ್ಮವಿಶ್ವಾಸ ತುಂಬಿ ತುಳುಕ್ತಾ ಇತ್ತು. ಆಟಗಾರ್ತಿಯರ ಮುಖದಲ್ಲೇ ಆ ಒಂದು ಥರ ಗಟ್ಟಿ ಸಂಕಲ್ಪ ಮತ್ತು ಶ್ರದ್ಧಾ ಸಮರ್ಪಣಾ ಭಾವನೆ ಎದ್ದು ಕಾಣಿಸ್ತಾ ಇತ್ತು. ನಿನ್ನೆ ಪಂದ್ಯದ ಆರಂಭದಲ್ಲಿ ಕ್ರಿಕೆಟ್ ದಂತಕತೆ ಅಂದರೆ ಆರಾಧ್ಯ ದೈವ, ಕ್ರಿಕೆಟ್ ಪ್ರೇಮಿಗಳ ಆರಾಧ್ಯ ದೈವ ಅನ್ಸ್ಕೊಂಡಿರೋ ಸಚಿನ್ ತೆಂಡೂಲ್ಕರ್ ಆ ಕ್ರಿಕೆಟ್ ತಂಡ ಸಾಲುಗಟ್ಟಿ ನಿಂತಿದ್ದ ಭಾರತೀಯ ತಂಡದ ಆಟಗಾರ್ತಿಯರನ್ನು ಕೈ ಕುಲುಕಿ ಅಭಿನಂದಿಸ್ತಾ ಇದ್ದಾಗಲೇ ಬಹುಶಃ ತೆಂಡೂಲ್ಕರ್ಗೆ ಅನಿಸಿರಬೇಕು, ಅಯ್ಯೋ ನಮಗೂ ಕೂಡ ಈ ಥರದ ಪ್ರೋತ್ಸಾಹ ಸಿಕ್ಕಿರಲ್ವಲ್ಲ. ಬಹುಶಃ ಭಾರತದ ಎರಡನೇ ಅತಿ ದೊಡ್ಡ ಕ್ರಿಕೆಟ್ ಕ್ರೀಡಾಂಗಣ ಅಂತಂದರೆ ಆ DY Patil stadium, ಅಲ್ಲಿ ಆ ಪ್ರಮಾಣದ ಜನಬಂಬಲ ಇವರು ಸಿಗ್ತಾ ಇದೆ ಅಲ್ಲ ಅಂತ ಒಂದು ಸಣ್ಣ ಅಸೂಯೆಯ ಅಲೆ ಕೂಡ ಸುಳಿದಾಡಿದ್ರು ಕೂಡ ಆಶ್ಚರ್ಯವೇನಿಲ್ಲ. ನಿನ್ನೆ ಹೌದು, ಈ ದಿಗ್ಗಜರು ಕೂಡ ಆ ಪಂದ್ಯ ನೋಡಲಿಕ್ಕೆ ಖುದ್ದಾಗಿ ಉಪಸ್ಥಿತರಿದ್ದರು. ರೋಹಿತ್ ಶರ್ಮಾ ಇದ್ದರು, ವಿರಾಟ್ ಕೊಹ್ಲಿ ಇದ್ದರು, ಸಚಿನ್ ತೆಂಡೂಲ್ಕರ್ ಇದ್ದರು. ಬಹುಶಃ ಈ ಥರ ಆ ಹಿಂದಿನ ತಲೆಮಾರಿನ ಆಟಗಾರರೆಲ್ಲ ಅಲ್ಲಿ ಉಪಸ್ಥಿತರಿದ್ಬಿಟ್ಟು ತಂಡ ಜಯಗಳಿಸಿದಾಗ ಅವರೆಲ್ಲ ಕುಡಿದು ಕುಪ್ಪಳಿಸ್ತಾ ಇದ್ದು ನೋಡಿದಾಗ ಇದೊಂದು ಪರಿವರ್ತನೆ ಕ್ಷಣ ಅಂತ ಅನಿಸ್ಬಿಡ್ತು. ಪಂದ್ಯದ ವೀಕ್ಷಕ ವಿವರಣೆ ನೀಡ್ತಾ ಇದ್ದ ತಜ್ಞರುಗಳೆಲ್ಲ ಆವತ್ತು ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಆ ಮಧ್ಯರಾತ್ರಿಯ ವೇಳೆ ಆವತ್ತಿನ ಮೊಟ್ಟ ಮೊದಲ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಲಿದ್ದ ನೆಹರು ಅವರ ಟ್ರಿಸ್ಟ್ ವಿತ್ ಡೆಸ್ಟಿನಿ ಭಾಷಣವನ್ನು ನೆನಪಿಸ್ಕೊಂಡ್ರು. At the stroke of the midnight hour when the world sleeps, India awakes to life and freedom ಅಂತ ಅವತ್ತು ಜವಾಹರ್ಲಾಲ್ ನೆಹರು ಅವತ್ತು ಹೇಳಿದರು. ನಿನ್ನೆ ಮಧ್ಯರಾತ್ರಿಯಲ್ಲಿ ಹಾಗೇ ಆಯಿತು. ಸರಿಯಾಗಿ 12 ಗಂಟೆಗೆ ದಕ್ಷಿಣ ಆಫ್ರಿಕಾದ 10ನೇ ವಿಕೆಟ್ ಬಿದ್ದಾಗ ಭಾರತದ ಮಹಿಳಾ ತಂಡ ವಿಶ್ವಕಪ್ ಚಾಂಪಿಯನ್ ಅಂತ ಅನಿಸ್ಕೊಂಡಿತು. ಹೀಗಾಗಿ ಗಡಿಯಾರದ ಮುಳ್ಳು ಸರಿಯಾಗಿ ಮಧ್ಯರಾತ್ರಿಯ 12 ಗಂಟೆಯನ್ನು ತೋರಿಸ್ತಿರುವಾಗ, ಇಡೀ ಜಗತ್ತು ಮಲಗಿರುವಾಗ ಭಾರತ ಹೊಸ ಬದುಕು ಮತ್ತು ನವಚೈತನ್ಯದೊಂದಿಗೆ ಎದ್ದು ಕುಳಿತಿತು ಅಂತ ಜವಾಹರ್ಲಾಲ್ ನೆಹರು ಅವರ ಆ ಅಮೋಘ ವಾಕ್ಯಗಳನ್ನು ಎಲ್ಲರೂ ಪುನರುಚ್ಚಾರ ಮಾಡಿದರು, ಮೆಲುಕು ಹಾಕಿದರು. ಖಂಡಿತವಾಗಿಯೂ ಕೂಡ ಅದೊಂದು ಯುಗ ಪರಿವರ್ತನೆ ಕ್ಷಣವಾಗಿತ್ತು. ಯಾಕೆ ಅಂತಂದರೆ ಅದು ಬರೀ ನಾರಿ ಶಕ್ತಿಯ ಸಾಕ್ಷಾತ್ಕಾರ ಮಾತ್ರವಲ್ಲ, ಇವತ್ತಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪದೇ ಹೋದಲ್ಲಿ ಬಂದಲ್ಲಿ ಪುನರುಚ್ಚಾರ ಮಾಡ್ತಾ ಬಂದಿರೋ ಆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಅತ್ಯಂತ ಮಹತ್ವದ ಮೈಲುಗಳುಗಳ ಪೈಕಿ ಇದೊಂದಾಗಿತ್ತು. ನಾವು ನೋಡಿದ್ದೇವೆ, ಕಳೆದ ಮೇ ತಿಂಗಳಲ್ಲಿ ನಡೆದ ಆಪರೇಷನ್ ಸಿಂಧೂರ್, ಅದರ ಆ 4 ದಿನಗಳ ಮಿಲಿಟರಿ ಕಾರ್ಯಾಚರಣೆಯ ಮಾಧ್ಯಮಗೋಷ್ಠಿಯನ್ನು ನಿರ್ವಹಿಸ್ತಾ ಇದ್ದಿದ್ದು ಕೂಡ ಇಬ್ಬರು ಮಹಿಳಾ ಸೇನಾ ಅಧಿಕಾರಿಗಳೇ, ವಿಂಗ್ ಕಮಾಂಡರ್ ವಯೋಮಿಕಾ ಸಿಂಗ್ ಮತ್ತು ಕರ್ನಲ್ ಸೋಫಿಯಾ ಖುರೇಶಿ. ಆವತ್ತೇ ಇಡೀ ಭಾರತೀಯರೆಲ್ಲ ನಮ್ಮ ನಾರಿ ಶಕ್ತಿಯ ಸಾಧನೆ ಬಗ್ಗೆ, ಅವರ ಧೈರ್ಯ ಸಾಹಸಗಳ ಬಗ್ಗೆ ನಿಬ್ಬೆರಗಾಗಿ ನೋಡುವಂತಾಗಿತ್ತು. ಅದೇ ರೀತಿ ಇಸ್ರೋನಲ್ಲಿ, ಭಾರತೀಯ ಬಾಹ್ಯಾಕಾಶ ವಿಜ್ಞಾನ ಸಂಸ್ಥೆಯಲ್ಲಿ ಆವಾಗವಾಗ ಮಂಗಳಯಾನ ರಾಕೆಟ್ ಹಾರಿಸಿದಾಗ, ಮಾನವರಹಿತ ಚಂದ್ರಯಾನದ ರಾಕೆಟ್ ಹಾರಿಸಿದಾಗ, ಚಂದ್ರನ ಮೇಲೆ ಆ ರಾಕೆಟ್ ಇಳಿದಾಗ ಅವತ್ತು ಕೂಡ ನಮಗೆ ಪರಿಚಯವಾಯಿತು, ಆ ಇಡೀ ಬಾಹ್ಯಾಕಾಶ ವಿಜ್ಞಾನದಲ್ಲಿ ಮಹಿಳೆಯರೇ ಅತಿ ದೊಡ್ಡ ಪಾತ್ರವನ್ನು ವಹಿಸ್ತಾ ಇದ್ದಾರೆ ಅಂತಂದ್ಬಿಟ್ಟು. ಕ್ರೀಡಾ ಕ್ಷೇತ್ರದಲ್ಲೂ ಅಷ್ಟೇ, ಇದುವರೆಗೂ ಒಲಿಂಪಿಕ್ 4 ವರ್ಷಗಳಿಗೊಮ್ಮೆ ನಡೆಯೋ ಒಲಿಂಪಿಕ್ ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ಮತ್ತು ಇತರ ಟೀಮ್ ಗೇಮ್ಸ್ಗಳಲ್ಲೂ ಕೂಡ ಭಾರತ ತಂಡ ಸದ್ಯ ಒಂದು ಕಂಚಿನ ಪದಕ ಸಿಕ್ಕರೆ ಸಾಕು ಅಂತ ಮರುಗುವಂಥ ಸ್ಥಿತಿ ಇತ್ತು ಒಂದು ಕಾಲದಲ್ಲಿ. ಅದನ್ನು ಬದಲಾಯಿಸಿದವರು ಕೂಡ ಈ ಮಹಿಳಾ ಕ್ರೀಡಾಪಟುಗಳೇ ಅಂತ ನಾವು ಮರಿಬಾರ್ದು. ರೈಫಲ್ ಶೂಟಿಂಗ್ನಲ್ಲಾಗಲಿ, ರಿಲೇ ಓಟದಲ್ಲಾಗಲಿ, ಪ್ರತಿಯೊಂದರಲ್ಲೂ ಕೂಡ ಭಾರತೀಯ ಮಹಿಳೆಯರು ಸತತವಾಗಿ ಪದಕಗಳನ್ನು ಗೆಲ್ತಾ ಬಂದ್ಬಿಟ್ಟು ನಮ್ಮ ಒಲಿಂಪಿಕ್ ಸಾಧನೆಯ ಮಟ್ಟವನ್ನು ಕೂಡ ಹೆಚ್ಚಿಸ್ತಾ ಬಂದಿದ್ದಾರೆ. ಯಾವ ರೀತಿ ಆ ಕುಸ್ತಿಪಟು ಫೈನಲ್ವರೆಗೂ ಬಂದುಬಿಟ್ಟು ಅದು ಯಾಕೋ ತೂಕದಲ್ಲಿ ಒಂದು ಕೆಲವು ಗ್ರಾಮ್ ಹೆಚ್ಚು ಕಡಿಮೆ ಆಯಿತು ಅಂತಂದ್ಬಿಟ್ಟು ಆಕೆಗೆ ಡಿಸ್ಕ್ವಾಲಿಫಿಕೇಷನ್ ಮಾಡಿದಾಗ ಇಡೀ ದೇಶವೇ ಸಂತಾಪ ಪಟ್ಟಿತ್ತು. ಆಕೆ ಬಗ್ಗೆ ಅಪಾರವಾದ ಶೋಕ ಪ್ರಕಟವಾಗಿತ್ತು. ಅಂದರೆ ಇವತ್ತು ಭಾರತೀಯ ಕ್ರೀಡಾಪಟುಗಳ ಮಹಿಳಾ ಕ್ರೀಡಾಪಟುಗಳ ಸಾಧನೆ ಕೂಡ ಕಮ್ಮಿ ಇಲ್ಲ. ನಾವು ಟೆನ್ನಿಸ್ ಆಟದಲ್ಲಿ ಸಾನಿಯಾ ಮಿರ್ಜಾ ಮತ್ತು ಶಟಲ್ ಬ್ಯಾಡ್ಮಿಂಟನ್ನಲ್ಲಿ PV Sindhu, Sneha Nehwal ಇವ್ರದ್ದೆಲ್ಲ ಸಾಧನೆಗಳನ್ನು ಗಮನಿಸಿದರೆ ಇದೀಗ ಪುರುಷರೊಂದಿಗೆ ಸಮಬಲರಾಗಿ ಮುನ್ನುಗ್ತಾ ಇದೆ ನಾರಿ ಶಕ್ತಿ. ನಿನ್ನೆಯ ಇಡೀ ಕ್ರಿಕೆಟ್ ಮ್ಯಾಚ್ನಲ್ಲಿ, ನಿನ್ನೆ ಅಷ್ಟೇ ಅಲ್ಲ, ಫೈನಲಲ್ಲಿ ಮಾತ್ರವಲ್ಲ, ಹಿಂದಿನ ಸೆಮಿಫೈನಲಲ್ಲಿ ಕೂಡ ಜೆಮಿಮಾ ರಾಡ್ರಿಕ್ಸ್ ಆಕೆ ತಂಡದಲ್ಲೇ ಇರಲಿಲ್ಲ, ಕಡೆ ಕ್ಷಣದಲ್ಲಿ ಸೇರ್ಪಡೆಯಾದ ಆಟಗಾರ್ತಿ. ಆಕೆ ಯಾವ ರೀತಿ ಆ ಬಲಿಷ್ಠ ಆಸ್ಟ್ರೇಲಿಯಾ ತಂಡದ ಬೌಲಿಂಗ್ ದಾಳಿಯನ್ನು ಎದುರಿಸ್ಬಿಟ್ಟು 127 ರನ್ಗಳನ್ನು ಬಾರಿಸಿ ನಾಟೌಟಾಗಿ ಉಳಿದ್ರಲ್ಲ, ಪಂದ್ಯವನ್ನು ಗೆಲ್ಲಿಸ್ಕೊಟ್ಟು ಭಾರತವನ್ನು ಫೈನಲ್ಗೆ ತಂದಲ್ಲ, ಅದು ಕೂಡ ಅಸಾಧಾರಣ ಸಾಧನೆ ಆಗಿತ್ತು. ಫೈನಲ್ ಪಂದ್ಯಾವಳಿಯಲ್ಲಂತೂ ನಿನ್ನೆ ಆ ಶಫಾಲಿ ವರ್ಮಾ, ದೀಪ್ತಿ ಶರ್ಮಾ ಅವರುಗಳ ಸಾಧನೆ, ಆಲ್ರೌಂಡ್ ಸಾಧನೆ ಅದ್ಭುತವಾಗಿತ್ತು. ಉದ್ದಕ್ಕೂ ಇಡೀ ಪಂದ್ಯಾವಳಿ ಉದ್ದಕ್ಕೂ ನಾಯಕಿಯಾಗಿ harmanpreetkaur ನೀಡಿದ ಆ ಇಡೀ ಮಾರ್ಗದರ್ಶನ ಮತ್ತು ತನ್ನ ಸಹ ಆಟಗಾರ್ತಿಯನ್ನೆಲ್ಲ ಹುರಿದುಂಬಿಸಿ ತಾನೆಲ್ಲೂ ಕೂಡ ಭಾವನಾತ್ಮಕವಾಗಿ ಕುಸಿಯದೇನೆ ಆ ಗೆಲುವಿನ ಕ್ಷಣದಲ್ಲೂ ಕೂಡ ಸಮಸ್ಥಿತಿಯನ್ನು ಕಾಪಾಡ್ಕೊಂಡು ಬಂದ harmanpreetkaur ಆ ಇಡೀ ದೃಶ್ಯವೇ ಬಹುಕಾಲ ಭಾರತೀಯರ ಮನಸ್ಸಲ್ಲಿ ಚಿರಸ್ಥಾಯಿಯಾಗಿ ಉಳಿತಾ ಇದೆ. ತಮಗೆ ನೆನಪಿಸಬೇಕಾಗಿದೆ, ಈಗ 25 ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಕೂಡ ಮಹಿಳಾ ಕ್ರಿಕೆಟ್ ಇನ್ನೂ ಶೈಶವಾವಸ್ಥೆಯಲ್ಲೇ ಮುಂದುವರೆದಿತ್ತು. ಆಗ ಅಂತಾರಾಜ್ಯ ಕ್ರಿಕೆಟ್ ಪಂದ್ಯಾವಳಿಗಳಿಗೆ ಹೋಗ್ತಾ ಇದ್ದ ಆಟಗಾರ್ತಿಯರಿಗೆ ಒಂದು ಸರಿಯಾದ ರೈಲ್ವೆ ರಿಸರ್ವ್ ಕೋಚ್ ಕೂಡ ಸಿಗ್ತಾ ಇರಲಿಲ್ಲ. ಆ 2 ಟೈರ್ ಕೋಚ್ಗಳಲ್ಲೇ ಒಂದೊಂದರಲ್ಲಿ ಒಂದೊಂದು ಸ್ಲೀಪರ್ ಬರ್ತ್ ಮೇಲೆ ಇಬ್ಬಿಬ್ಬರು ಹಂಚ್ಕೊಂಡ್ಬಿಟ್ಟು ಮಲ್ಕೊಂಡು ಹೋಗ್ತಾಯಿದ್ರು. ಆಗ ಕರ್ನಾಟಕ ಮಹಿಳಾ ಕ್ರಿಕೆಟ್ ಅಸೋಸಿಯೇಷನ್ಗೆ ಸರಿಯಾದ ನಿಗದಿತ ಕೋಚ್ಗಳಾಗಲಿ ಮ್ಯಾನೇಜರ್ಗಳಾಗಲಿ ಯಾರೂ ಸಿಗ್ತಾ ಇರಲಿಲ್ಲ. ಆಗೆಲ್ಲ ಆಟಗಾರ್ತಿಯರ ಪೈಕಿ ಅವರ ತಂದೆ ತಾಯಿಯರ ಪೈಕಿ ಒಬ್ಬರು ಮ್ಯಾನೇಜರ್ಗಳಾಗಿ ಹೋಗುವಂಥ ಸ್ಥಿತಿ ಇತ್ತು. ನನ್ನ ಮಗಳು ಕೂಡ 2004ರವರೆಗೆ ಕರ್ನಾಟಕ ತಂಡದಲ್ಲಿ ಆಟ ಆಡ್ತಾಯಿದ್ಲು, ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿದ್ಲು. ಇದೀಗ ಕಳೆದ 7 ವರ್ಷಗಳಿಂದ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ನ ಆಯ್ಕೆ ಸಮಿತಿ ಸದಸ್ಯರಾಗಿ ಕೂಡ ಸೇವೆ ಮುಂದುವರಿಸಿದ್ದಾರೆ. ಆದರೆ ಆಗಿನ ದಿನಗಳು ಇದು ಸಾಕಷ್ಟು ಬದಲಾಗಿ ಹೋಗ್ಬಿಟ್ಟಿವೆ. ವಿಶ್ವಕಪ್ ಗೆದ್ದಿರೋ ಮಹಿಳಾ ತಂಡಕ್ಕೆ BCCI 51 ಕೋಟಿ ರೂಪಾಯಿಗಳ ಬಹುಮಾನವನ್ನು ಘೋಷಣೆ ಮಾಡಿಬಿಟ್ಟಿದೆ. ಖಂಡಿತವಾಗೂ ಆ ಥರದ ದೊಡ್ಡ ಮೊತ್ತದ ಪ್ರೋತ್ಸಾಹ ಅಗತ್ಯ ಇತ್ತು, ಇಲ್ಲದಿದ್ದರೆ ಚೇತರಿಕೆ ಸಾಧ್ಯವಿರಲಿಲ್ಲ. ಆವತ್ತು 20-25 ವರ್ಷಗಳ ಹಿಂದೆ ಮಹಿಳಾ ಕ್ರಿಕೆಟ್ ಆಟಗಾರ್ತಿಯರಿಗೆ ಭವಿಷ್ಯದ ಬಗ್ಗೆ ಯಾವುದೇ ಖಾತ್ರಿ ಇರಲಿಲ್ಲ. ಅವರು ತಮ್ಮ ಶಿಕ್ಷಣವನ್ನು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಅಥವಾ ಯಾವುದೇ ವೃತ್ತಿಗೂ ಅಂಟಿಕೊಳ್ಳದೇ ಕ್ರಿಕೆಟ್ನಲ್ಲಿ ತೊಡಗಿಸ್ಕೊಂಡ್ಬಿಟ್ರೆ ವೃತ್ತಿಪರ ಕ್ರಿಕೆಟ್ಗೆ ಯಾವುದೇ ಭವಿಷ್ಯ ಇಲ್ಲ ಅಂತ ಆರಂಭದಲ್ಲೇ ಮನವರಿಕೆ ಆಗ್ತಾಯಿತ್ತು. ಆರ್ಥಿಕ ಭದ್ರತೆ ಇರಲಿಲ್ಲ, ನೌಕರಿಯ ಖಾತ್ರಿ ಇರಲಿಲ್ಲ. ಇದೀಗ ಹಾಗಲ್ಲ. ಹರ್ಮನ್ ಪ್ರೀತ್ ಕೌರ್ ರೈಲ್ವೆನಲ್ಲಿ ಕೆಲಸ ಮಾಡ್ತಾ ಇದ್ದಾರಂತೆ. ವಿವಿಧ ಆಟಗಾರ್ತಿಯರು ಅವರಿನ್ನೂ ಬೇರೆ ಬೇರೆ ಸಣ್ಣ ಪುಟ್ಟ ಉದ್ಯೋಗಗಳಲ್ಲಿ ಇದ್ದರೂ ಕೂಡ ಅದರಲ್ಲಿ ಬಹುಮುಖ್ಯವಾದ ಅಂಶ ಯಾವುದು ಅಂತಾರೆ, ಇವರೆಲ್ಲ ಅನೇಕರು ನಗರವಾಸಿಗಳು ಅಲ್ವೇ ಅಲ್ಲ, ಸಣ್ಣ ಪುಟ್ಟ ಪಟ್ಟಣಗಳು ಮತ್ತು ನಗರ ಪ್ರದೇಶಗಳಿಂದ ಬಂದ, ಇದು ಹಳ್ಳಿ ಗ್ರಾಮೀಣ ಪ್ರದೇಶದಿಂದ ಬಂದವರಾಗಿದ್ದರು. ಸ್ವತಃ ನಾಯಕಿ ಹರ್ಮನ್ ಪ್ರೀತ್ ಕೌರ್ ಕೂಡ ಪಂಜಾಬ್ನ ಒಂದು ರೈತಾಪಿ ಕುಟುಂಬದಿಂದ ಬಂದ ಹೆಣ್ಮಗಳು. ಇದೇ ಥರದ ಹಿನ್ನೆಲೆಯಲ್ಲಿರೋ ಬಹುತೇಕ ಆಟಗಾರ್ತಿಯರು ನಿನ್ನೆ ಭಾರತದ ಶಕ್ತಿ ಪ್ರದರ್ಶನವನ್ನು ಯಶಸ್ವಿಯಾಗಿ ಮಾಡಿ ತೋರಿಸಿದ್ದಾರೆ. ಇದು ಮುಂಬರುವ ದಿನಗಳಲ್ಲಿ ಇತರ ಆಟಗಳಲ್ಲೂ ಕೂಡ ಮಹಿಳೆಯರು ಸಕ್ರಿಯವಾಗಿ ತೊಡಗಿಸ್ಕೊಳ್ಳೋದಕ್ಕೆ, ವೃತ್ತಿಪರ ಆಟಗಾರ್ತಿಯರಾಗಿ ತೊಡಗಿಸ್ಕೊಳ್ಳೋದಕ್ಕೆ ಒಂದು ದೊಡ್ಡ ಆಶಾಕಿರಣವಾಗಿದೆ ಅಂತ ಹೇಳಿದರೂ ತಪ್ಪಾಗಲಾರದು. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಗೆಲುವು ಇನ್ನು ಮುಂದೆ ಪುರುಷ ತಂಡಕ್ಕೂ ಕೂಡ ಒಂದು ಸವಾಲಾಗಿರುತ್ತೆ. ಅವರಿಬ್ಬರ ನಡುವೆ ಪೈಪೋಟಿ ನಡೀಬೋದು. ಅಯ್ಯೋ, ಮಹಿಳೆಯರು ವಿಶ್ವಕಪ್ ಗೆದ್ದ ಮೇಲೆ ನಾವು ಗೆಲ್ಕೂಡ್ದಾ, ನಾವು ಎಷ್ಟು ಕಡೆ ಕ್ಷಣದವರೆಗೆ ಬಂದ್ಬಿಟ್ಟು ಸೋತು ಹೋಗ್ಬಿಟ್ವಿ. ನಮ್ಮ ಪುರುಷರ ತಂಡ ವರ್ಲ್ಡ್ ಕಪ್ನಲ್ಲಿ T20 world cup ಸೋತಿದ್ದನ್ನು ನಾವೆಲ್ಲ ಗಮನಿಸಿದ್ವಿ. ಆಸ್ಟ್ರೇಲಿಯಾ ತಂಡದ ಎದುರು ಸೋಲು ಅನುಭವಿಸಿದಾಗ ಇಡೀ ದೇಶ ಶೋಕಸಾಗರದಲ್ಲಿ ಮುಳುಗಿತ್ತು. ಅಂಥದಕ್ಕೆ ಯಾವುದಕ್ಕೂ ಅವಕಾಶ ಕೊಡದ ನಮ್ಮ ಮಹಿಳಾ ಕ್ರಿಕೆಟ್ ಪಟುಗಳು ಗೆದ್ದು ತೋರಿಸಿದ್ದಾರೆ. ಕೇವಲ ಕ್ರಿಕೆಟಲ್ಲಷ್ಟೇ ಅಲ್ಲ, ಇತರ ಆಟಗಳಲ್ಲೂ ಕೂಡ, ಒಲಿಂಪಿಕ್ ಕ್ರೀಡಾಕೂಟದಲ್ಲೂ ಕೂಡ ಮಹಿಳಾ ಅಥ್ಲೆಟ್ಗಳ, ಮಹಿಳಾ ಕ್ರೀಡಾಪಟುಗಳ ಈ ಸಾಧನೆ ಭಾರತ ಇವತ್ತು ಯಾವ ಮಟ್ಟಕ್ಕೆ ತಲುಪಿದೆ. ಕೇವಲ ಆರ್ಥಿಕ ಶಕ್ತಿಯಾಗಿ ಮಾತ್ರವಲ್ಲ, ಜ್ಞಾನಾಧಾರಿತ ಶಕ್ತಿ ಕೇಂದ್ರವಾಗಿ ಮಾತ್ರವಲ್ಲ, ನಾರಿ ಶಕ್ತಿ ಕೇಂದ್ರವಾಗಿ ಕೂಡ ಭಾರತ ಅರಳ್ತಾ ಇರೋದು ಇಡೀ 140 ಕೋಟಿ ಭಾರತೀಯರಿಗೂ ಹೆಮ್ಮೆ ಪಡುವಂಥ ಸಂಗತಿ ಅಂತ ನಾವು ಪ್ರತ್ಯೇಕವಾಗಿ ಹೇಳಲೇಬೇಕಾಗಿಲ್ಲ. ಅಂದಹಾಗೆ ನಮ್ಮ hosadigantha ಕಚೇರಿಯ ಎದುರಿಗೇನೆ ಕರ್ನಾಟಕ ಇನ್ಸ್ಟಿಟ್ಯೂಟ್ ಆಫ್ ಕ್ರಿಕೆಟ್ ಅಂತ ಒಂದು ಕ್ರಿಕೆಟ್ ತರಬೇತಿ ಕೇಂದ್ರ ಈಗ 3 ವರ್ಷಗಳ ಹಿಂದೆ ತನ್ನ ಬೆಳ್ಳಿ ಹಬ್ಬವನ್ನು ಆಚರಿಸ್ಕೊಂಡ್ಬಿಡ್ತು. ಅಲ್ಲಿ ಅದರ ಸಂಸ್ಥಾಪಕರಾಗಿರೋ ಇರ್ಫಾನ್ ಸೇಠ್ ಅನ್ನೋ ಕ್ರಿಕೆಟ್ ಕೋಚ್ ಅವರು ಮಹಿಳಾ ಕ್ರಿಕೆಟ್ ಬೆಳವಣಿಗೆಗೆ ಎಂಥ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಅಂತಂದರೆ, ಅನೇಕ ವರ್ಷಗಳ ಕಾಲ ಅವರು ಉಚಿತವಾಗಿ ಉದಯೋನ್ಮುಖ ಮಹಿಳಾ ಕ್ರೀಡಾಪಟುಗಳಿಗೆ ಕೋಚಿಂಗ್ ಕೊಡ್ತಾಯಿದ್ರು, ತರಬೇತಿ ಕೊಟ್ಬಿಟ್ಟು ಅವ್ರನ್ನೆಲ್ಲ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸ್ತಾರೆ. ಇಂಥವರ ಕೊಡುಗೆ ಭಾಳ ಮುಖ್ಯ. ಈ ವಿಶ್ವಕಪ್ ಗೆದ್ದ ಗಳಿಗೆ ಸಂದರ್ಭದಲ್ಲಿ ಕರ್ನಾಟಕದ ದಂತಕತೆ, ಮಹಿಳಾ ಕ್ರಿಕೆಟ್ ದಂತಕತೆ ಶಾಂತಾ ರಂಗಸ್ವಾಮಿಯವರನ್ನು ನಾವು ಮೆಲುಕು ಹಾಕ ಅವರ ಕೊಡುಗೆಯನ್ನು ನಾವು ಮರೆಯೋ ಹಾಗೇ ಇಲ್ಲ. ಶಾಂತಾ ರಂಗಸ್ವಾಮಿ ಯಾವ ಕಾಲದಲ್ಲಿ ಯಾವಾಗ ಕ್ರಿಕೆಟ್ಗೆ ಏನೇನು ಪುರುಷರ ಕ್ರಿಕೆಟ್ಗೆ ಕೂಡ ಏನೇನು ಪ್ರೋತ್ಸಾಹ ಇಲ್ಲದೆ ಇದ್ದಾಗ, ಅಲ್ಲಿ ಹಣ ಮತ್ತು ಖ್ಯಾತಿಯ ಈ ಜಾಹೀರಾತುಗಳ ಪ್ರಪಂಚವೇ ಇನ್ನೂ ತೆರ್ಕೊಂಡಿರಲಿಲ್ಲ ಕ್ರಿಕೆಟ್ಗೆ. ಅಂತಹ ಕಾಲದಲ್ಲಿ ಕ್ರಿಕೆಟ್ ಆಟಗಾರ್ತಿಯಾಗಿ ಭಾರತದ ತಂಡದ ನಾಯಕಿ ಕೂಡ ಆಗಿದ್ದರು. ಶಾಂತಾ ರಂಗಸ್ವಾಮಿಯವರಂಥವರ ಕೊಡುಗೆಯಿಂದಾಗಿ ಮಹಿಳಾ ಕ್ರಿಕೆಟ್ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೆ. ಈ ಕ್ಷಣದಲ್ಲಿ ಇದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಸಾಕ್ಷಾತ್ಕಾರ, ಇದು ನಾರಿ ಶಕ್ತಿಯ ಗೆಲುವಿನ ಸಾಕ್ಷಾತ್ಕಾರ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.